ಈ ಕಾರ್ಯಕ್ರಮದ ಪ್ರಾಯೋಜಕರು ಮಂಜುಳಾ ಮೆಲೋಡಿ ಆರ್ಕೆಸ್ಟ್ರಾ ತಂಡ ಬಾಗಲಕೋಟ್ ಹಾಗೂ ಅನ್ನ ಮುತ್ತಪ್ಪರೈ ಗೋಶಾಲೆ, ಜಯ ಕರ್ನಾಟಕ ಸಂಘಟನೆ ವಿಶೇಷವಾದಂಥದ್ದು. ಅದರ ಜೊತೆಗೆ ಓಪನ್ ಹಾರ್ಟ್ ಕನ್ನಡ ದಿನಪತ್ರಿಕೆ ಬಾಗಲಕೋಟ್ ಈ ಕಾರ್ಯಕ್ರಮದ ಪ್ರಾಯೋಜಕರು. ನಮಸ್ಕಾರ ಸ್ನೇಹಿತರೆ, ವಿಶೇಷವಾಗಿ ಇವತ್ತಿನ ಈ ಒಂದು ವಿಡಿಯೋ ಯಾಕೆ ಅಂತಂದರೆ, ಹುಟ್ಟು ಹೋರಾಟಗಾರ ಖುತುಬುದ್ದೀನ್ ಖಾಜಿ, ರೈಲ್ವೆ ಖಾಜಿ ಎಂದು ಖ್ಯಾತಿ ಪಡೆದಿರುವಂಥ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಮ್ಮ ಖುತುಬುದ್ದೀನ್ ಖಾಜಿಯವರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಸಿಗಲೇಬೇಕು. ಯಾಕಂದರೆ ಅವರು ಕನ್ನಡ ನೆಲ ಜಲಗೋಸ್ಕರದಲ್ಲದೆ ವಿಶೇಷವಾಗಿ ಸಾರ್ವಜನಿಕರಿಗೆ ಸಾರಿಗೆ ಅಂದರೆ ಈ ಟ್ರೈನ್ ಮಾರ್ಗಕ್ಕೆ ಇವತ್ತು ಬಾಗಲಕೋಟೆಯಿಂದ ಕುರ್ಚಿ ಮಾರ್ಗಕ್ಕೆ ಬಹಳಷ್ಟು ಹೋರಾಟ ಮಾಡಿದವರು ಅವರು. ಬೇರೆ ಬೇರೆ ಎಕ್ಸ್ಟ್ರಾ ಲೈನ್ಗಳು ಏನಂದರೆ ಈ ಒಂದು ಬೆಂಗಳೂರಿಗಾಗಿರ್ಬೋದು, ಮುಂಬೈ ಆಗಿರ್ಬೋದು, ಈ ಬರುವಂಥ ಎಲ್ಲ ಟ್ರೈನ್ಗಳು ನಮ್ಮ ಬಾಗಲಕೋಟೆ ಜಂಕ್ಷನ್ ಬರಲಿ ಅನ್ನುವಂಥ ನಿಟ್ಟಿನಲ್ಲಿ ಸಾಕಷ್ಟು ಹೋರಾಟ ಮಾಡುತ್ತಾ ಸತತವಾಗಿ ಮೂವತ್ತು ಮೂವತ್ತೈದು ವರ್ಷದಿಂದ ಅವ್ರ ಹೋರಾಟ ಸತತ ಇರೋದ್ರಿಂದ ಇಲ್ಲಿ ಬಾಗಲಕೋಟೆಗೆ ಸಾಕಷ್ಟು ಅನುಕೂಲ ಆಗಿದೆ. ಯಾಕಂದರೆ ಸಾರ್ವಜನಿಕರು ಹೋಗೋ ಹೋಗಿದ ಹೋಗೋದಾಗಿರ್ಬೋದು, ಅದರ ಜೊತೆಗೆ ಸಾರಿಗೆಗಳು ಸಾಗಾಟ ಮಾಡೋದಾಗಿರ್ಬೋದು, ಹೀಗೆ ಹತ್ತು ಹಲವಾರು ವಿಶೇಷವಾದಂಥ ಕಾರ್ಯಕೈಗೊಂಡಂಥ ನಮ್ಮ ಖುತುಬುದ್ದೀನ್ ಖಾಜಿಯವರು ಮತ್ತು ಮಹಾದಾಯಿ ಹೋರಾಟ ಇಷ್ಟೇ ಅಲ್ಲ, ಇನ್ನು ಸಾಕಷ್ಟು ಹೋರಾಟಗಳಲ್ಲಿ ಪಾಲ್ಗೊಂಡು ಈ ಒಂದು ಬಾಗಲಕೋಟೆ ಹೆಮ್ಮೆಯ ಪುತ್ರ ಎಂದು ಅನಿಸ್ಕೊಂಡಂಥ ನಮ್ಮ ಖುತುಬುದ್ದೀನ್ ಖಾಜಿಯವರಿಗೆ ಈ ಬಾರಿ ರಾಜ್ಯೋತ್ಸವ ಪ್ರಶಸ್ತಿ ಲಭಿಸಲಿ ಅಂತ ನಮ್ಮ ಜಯಕರ್ನಾಟಕ ಸಂಘಟನೆಯಿಂದ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.
ಹೋರಾಟಕ್ಕೆ, ಎಲ್ಲಮ್ಮನ ರೈಲ್ವೆ ಹೋರಾಟಕ್ಕೆ, ಲೋಕಾಪುರ್ ಸವದತ್ತಿ ರೈಲ್ವೆ ಮಾರ್ಗ ಆಗ್ಲೇಬೇಕು. ಎಲ್ಲಿವರೆಗೆ ಹೋರಾಟ? ಸವದತ್ತಿ ಎಲ್ಲಮ್ಮನಿಗೆ ರೈಲು ಮಾರ್ಗ ಆಗ್ಲೇಬೇಕು.
ಬೇಕೇ ಬೇಕು.
ಎಲ್ಲಮ್ಮನಿಗೆ ರೈಲು ಬೇಕು.
ಬೇಕೇ ಬೇಕು.
ರೈಲು ಬೇಕು.
ಲೋಕಾಪುರದಿಂದ ಯಲ್ಲಮ್ಮ ದೇವಸ್ಥಾನಕ್ಕೆ, ಸವದತ್ತಿ ಯಲ್ಲಮ್ಮ ದೇವಸ್ಥಾನಕ್ಕೆ ರೈಲು ಬೇಕೇ ಬೇಕು.
ಬೇಕೇ ಬೇಕು.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಎಲ್ಲಿವರೆಗೂ ಹೋರಾಟ?
ಬೇಕೇ ಬೇಕು.
ಕಳಸಾ ಬಂಡೂರಿ ಹೋರಾಟಕ್ಕೆ, ಕಳಸಾ ಬಂಡಿ ರೈತರ ಹೋರಾಟಕ್ಕೆ.
माता की बोलो, भारत माता की बोलो, ಕರ್ನಾಟಕ ಮಾತಾ ಕಿ. ಎಲ್ಲಮ್ಮನ ರೈಲ್ವೆ ಮಾರ್ಗಕ್ಕೆ, ಎಲ್ಲಮ್ಮನ ರೈಲ್ವೆ ಮಾರ್ಗಕ್ಕೆ, ಎಲ್ಲಮ್ಮನ ರೈಲ್ವೆ ಮಾರ್ಗಕ್ಕೆ. ನಮಸ್ಕಾರ. ಎಲ್ಲಮ್ಮ ರೈಲ್ವೆ ಮಾರ್ಗಕ್ಕೆ, ಎಲ್ಲಮ್ಮ ರೈಲ್ವೆ ಮಾರ್ಗಕ್ಕೆ ಬೇಕೇ ಬೇಕು,
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಇವತ್ತ ಕಾಜಿ ಅವರಂತವ್ರಿಗೆ ನಾವು ಬೆಂಬಲ ಕೊಟ್ರೆ ಈಗ ಹಲವಾರು ಕಡೆ ಹೋರಾಟ ಮಾಡ್ಯಾರ, ಮಾಡಿ ರೈಲ್ವೆ ಮಾರ್ಗವನ್ನು ಅವರು ತಂದು ಕೊಟ್ಟಾರ. ಅದರಂತೆ ರೇಣುಕಾ ಯಲ್ಲಮ್ಮ ದೇವಸ್ಥಾನದಿಂದ ಇವತ್ತು ನಿನ್ನೆ ಹದಿನಾರನೇ ತಾರೀಕಿಗೆ ಎನ್ನಗೊಂಡದ ನೀರಿನಲ್ಲಿ ಸ್ನಾನವನ್ನು ಮುಗಿಸಿಕೊಂಡು ದೇವಿಯ ದರ್ಶನವನ್ನು ಪಡೆದುಕೊಂಡು ಅಲ್ಲಿಂದ ಸವದತ್ತಿವರೆಗೆ ಪಾದಯಾತ್ರೆ ಮುಖಾಂತರ ಬಂದು ಸವದತ್ತಿಯ ಎ ಪಿ ಎಂ ಸಿಯಿಂದ
ಇದು ಕಂಡ ಹಾಗೆ ನಾನು ಮಲ್ಲಿಕಾರ್ಜುನ ಹೆಗ್ಗಳಗಿ, ಪತ್ರಕರ್ತ, ಮುಧೋಳ. ಇವತ್ತೊಂದು ಒಳ್ಳೆಯ ಅವಕಾಶ, ಕುತುಬುದ್ದೀನ್ ಖಾಜಿ ಅವ್ರ ಜೋಡಿ ನಿಂತೀನಿ. ಕುತುಬುದ್ದೀನ್ ಖಾಜಿ ಅವರಿಗೆ ಬಾಗಲಕೋಟ್ ಕುರ್ಚಿ ರೈಲ್ವೆ ಅಂತ ಹೆಸರದವ. ಬಾಗಲಕೋಟ್ ಕುರ್ಚಿ ರೈಲ್ವೆ ಅಂತ ಈ ಹೋರಾಟವನ್ನು ಕಟ್ಟಿ ಅದು ರೈಲ್ವೆ ಯಶಸ್ವಿ ಆಗುವಂಗ ಮುಧೋಳದಲ್ಲಿ ಕೂಡ ರೈಲ್ವೆ ಸ್ಟೇಷನ್ ನಿರ್ಮಾಣ ಆಗುತ್ತದೆ. ಈಗ ಲೋಕಾಪುರ ತನಕ ರೈಲ್ವೆ ಬಂದದ. ಅವ್ರನ್ನ ಭಾಳ ಸರಿ ಭೇಟಿಯಾಗೀನಿ, ಭಾಳ ಹಳೆ ಗೆಳೆಯರು ಕೂಡ ಅವರು. ಅವ್ರನ್ನ ಇವತ್ತು ಭೇಟಿಯಾದಾಗ ಎರಡು ಪ್ರಶ್ನೆ ಕೇಳಿ ನಾನು. ಒಂದು, ಖಾಜಿ ಅವರಿಗೆ ನೀವು ಈ ಹುಚ್ಚು ಯಾಕೆ ತಲೆಯಾಗ ಹಾಕೊಂಡ್ರಿ ಅಂದ. ಈ ಹುಚ್ಚು ಹಾಕೊಂಡಾಗ ಇದು ಕೆಲಸ ಆಕದ್ರಿ. ನಾ ಬೇರೆ ಬೇರೆ ರಾಜ್ಯದೊಳಗೆ ಅಡ್ಡಾಡಿದೆ, ಅಲ್ಲಿ ಜನ ಭಾಳ ಅಡ್ಡಾಡ್ತಿದ್ರು, ಪ್ರವಾಸದ ಅನುಕೂಲತೆ ಇತ್ತು. ಇದು ಕರ್ನಾಟಕಕ್ಕೆ ಬೇಕು ಅಂತ ನನ್ನ ತನುಮನ ಧನವನ್ನು ಅರ್ಪಿಸಿ, ನಾನು ಹೆಚ್ಚು ಕಲ್ತಾವಲ್ಲ, ಆದ್ರೆ ಅದನ್ನೊಂದು ಮಾಡ್ತೀನಿ ಅಂತಂದರು. ಅವರು ಅತ್ಯಂತ ಪ್ರಾಮಾಣಿಕವಾಗಿ ಹೋರಾಟ ನಡೆಸಿದ್ರಿಂದ ಈ ಹೋರಾಟ ನಡೆದಿದೆ. ಗೊತ್ತಿರಲಿ ನಿಮಗೆ, ಮಹಾತ್ಮ ಗಾಂಧಿ ಯಾವ ಅಧಿಕಾರದಲ್ಲಿಯೂ ಇದ್ದಿರಲಿಲ್ಲ, ಒಂದು ಪಂಚಾಯಿತಿ ಮೆಂಬರ್ ಕೂಡ ಇದ್ದಿರಲಿಲ್ಲ ಗಾಂಧಿ. ಗಾಂಧಿ ಹೋರಾಟಕ್ಕೆ ಜನ ಯಾಕೆ ಬರ್ತಿ ಬೆನ್ನತ್ತಿದ್ರು ಅಂದರೆ, ಕಾಮು ಅಂತ ಒಬ್ಬ ಇಂಗ್ಲೆಂಡದ ಚಿಂತಕ ಹೇಳ್ತಾನೆ, ಏನು ಅಂತಂದರೆ, ನಿಮ್ಮ ಹೋರಾಟ ಪ್ರಾಮಾಣಿಕವಾಗಿದ್ದರೆ, ನಿಮ್ಮ ಹೋರಾಟ ಜನಪರವಾಗಿದ್ದರೆ ಮತ್ತು ನಿಮ್ಮ ಹೋರಾಟ ನಿಷ್ಠೆಯಿಂದ ನೀವು ಗಟ್ಟಿಯಾಗಿ ಒಬ್ಬರೇ ಇದ್ದರೆ ಸಾಕು, ಇಡೀ ಜಗತ್ತೇನು ಬೆನ್ನು ಹತ್ತಬೇಕಾಗಿಲ್ಲ, ನೀವು ಒಬ್ಬರೇ ಹೋರಾಟ ಮಾಡಿದ್ರು ಯಶಸ್ವಿ ಅಂತ ಹೇಳಿರಿ. ಖಾದ್ರಿ ಅವರು ಒಬ್ಬರೇ, ಯಾವುದೇ ಅಧಿಕಾರಿ ಇಲ್ಲ, ಅವ್ರು ಪಂಚಾಯತಿ ಮೆಂಬರ್ ಕೂಡ ಇಲ್ಲ, ಮತ್ತು ಸಾಲಿನೂ ಹೆಚ್ಚು ಕಲ್ತಿಲ್ಲ. ಈ ಹೋರಾಟವನ್ನು ಯಶಸ್ವಿ ಮಾಡಿದ್ದಾರೆ. ಇಂಥವ್ರು ಆಗೊಮ್ಮೆ ಈಗೊಮ್ಮೆ ಹುಟ್ಟುತ್ತಾರೆ. ಆ ರೈಲ್ವೆಗೆ ನಾ ಖಾಜಿ ರೈಲ್ವೆ ಅಂತ ಕರಿತೀನಿ. ಲೋಕಾಪುರದ ಮಂದಿ ಖಾಜಿ ರೈಲ್ವೆ ಅಂತಾರೆ, ಬಾಗಲಕೋಟೆ ಮಂದಿ ಖಾಜಿ ರೈಲ್ವೆ ಅಂತಾರೆ. ಸರ್ಕಾರ ಹೆಸರು ಇಡ್ತತೆ ಬಿಡ್ತತೆ ಗೊತ್ತಿಲ್ಲ, ಆದರೆ ಜನರು ಅದನ್ನು ಖಾಜಿ ರೈಲ್ವೆ ಅಂತ ಗುರುತಿಸಿದ್ದಾರೆ. ಇದು ಖಾಜಿ ಅವರು ಗಾಂಧಿ ನಂತರ ನಾವು ಕಂಡ ಒಂದು ಪ್ರಾಮಾಣಿಕ ಹೋರಾಟ. ಅದಕ್ಕೆ ನಮ್ಮ ಮುಧೋಳದ ರೈತ ಸಂಘರು ಅವರು ಭಾಳ ಪ್ರಾಮಾಣಿಕ ನಿದರ್ಶನ. ನಮ್ಮ ಮುತ್ತಪ್ಪ ಅವರು, ಶಿರಬೂರು.
ಅವರು ಮತ್ತು ಹಂಚಿನಾಳ್ ಅವರು, ಇವರು ನಮ್ಮ ಇವರು ಅದಾರ ಕಲಾವಿದರು ಮತ್ತು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಅಕಸ್ಮಾತ್ ಬಂದಾರ ಇವತ್ತು, ಶಿವಾನಂದ ಸಲ್ಲಿಕೇರಿ ಅವರು. ಏ ನಡ್ರಿ ಅದನ್ನ ಮಾಡೇ ಬಿಡೋಣ ಅಂತ ಹೇಳಿ ಎಲ್ಲ ಗೆಳೆಯರು ಇವತ್ತು ಕೂಡ್ಕೊಂಡಿದ್ದೀವಿ. ಭಾಳ ಸಂತೋಷ ಸಂಗತಿ. ಶಿವಾನಂದ ಎಲ್ಲಿದ್ದೀರಿ? ಆದೀವಿ. ಕಾಜಿ ಅವರು ಒಂದು ನಿಮಿಷ ಮಾತಾಡ್ತಾರೆ.
ನಮಸ್ಕಾರ, ಖುತುಬುದ್ದೀನ್ ಖಾಜಿ ನಾನು. ಒಟ್ಟೆ ಜಗತ್ತೊಳಗೆ ಎಲ್ಲ ಸಮಾಜದೊಳಗೆ ಭಾಳಷ್ಟು ಜನ, ಕೋಟ್ಯಾಂತರ ಲಕ್ಷಾಂತರ ಜನ ಹುಟ್ಟುತ್ತಾರ, ಸಾಯ್ತಾರ. ಹುಟ್ಟು ಆಕಸ್ಮಿಕ, ಸಾಯುವುದು ನಿಶ್ಚಿತ ಅನ್ನುವಂಥ ಮಾತು, ಸತ್ರು ಇದ್ದಂಗೆ ಇರಬೇಕನ್ನುವಂಥ ಹುಚ್ಚು ಕೂಡ ನನಗಿದೆ. ಅಂದ್ರೆ ಇದ್ರೂ ಸತ್ತಂಗ ಅಂತ ಜನ ಇರ್ತಾರೆ, ಏನೂ ಅವರು ಮನೆಗೂ ಬರಂಗಿಲ್ಲ, ಜನಕ್ಕೂ ಬರಂಗಿಲ್ಲ. ಸತ್ತ ಮೇಲೂ ಅವ ಇದ್ದಾನಂದ್ರೆ ಅವ ಮಾಡಿದಂಥ ಕಾರ್ಯಗಳನ್ನು ಜನ ಸತ್ತ ಮೇಲೆ ಹೊಗಳುವಂಥ ಕೆಲಸ ಕಾರ್ಯ ಇವತ್ತಿನ ದಿನಮಾನಗಳಲ್ಲಿ ಎಲ್ಲರೂ ನಾವು ನಾವು ಮನೆ ನಾವು ನೋಡ್ಕೋತೀವಿ, ನಮ್ಮ ಬಿಲ್ಡಿಂಗ್ ನಾವು ಕಟ್ಟಿಸ್ಕೋತೀವಿ, ನಮ್ಮ ಮಕ್ಕಳಿಗೆ ಒಳ್ಳೆ ಶಾಲೆ ಕೊಡ್ತೀವಿ, ನಮ್ಮ ಸಮಾಜದ ಮಕ್ಕಳು ಕಲಿಬೇಕು, ನಮ್ಮ ಸಮಾಜ ಉದ್ಧಾರ ಆಗಬೇಕು, ನಮ್ಮ ಸಮಾಜದಕ್ಕೆ ಅನುಕೂಲ ಆಗಬೇಕು ಅಂಥೇಳಿ ಸಮಾಜಕ್ಕಾಗಿ ದುಡಿದು ಸತ್ರು ಇದ್ದಂಗೆ ಅಂತ ಹೇಳಿ ನಾವೊಂದು ಕಲ್ಪನೆಯನ್ನು, ಒಂದು ಚಿಂತನೆಯನ್ನು ತಗೊಂಡು ಒಂದು ಸಾಮಾನ್ಯ ಮನುಷ್ಯ ಆಗಿ ಒಂದು ರಾಷ್ಟ್ರ ಮಟ್ಟದ ಹೋರಾಟ ಮಾಡಿ ರಾಷ್ಟ್ರ ನಾಲ್ಕು ಸಾವಿರ ಕೋಟಿ ರೂಪಾಯಿ ಸರ್ಕಾರದ ರಾಜ್ಯ ಸರ್ಕಾರಕ್ಕೆ ಆಗಲಾರ್ದಂಥ ಒಂದು ಕೆಲಸವನ್ನು ಇಡೀ ಸಮಾಜವನ್ನು ಕಟ್ಟಿಕೊಂಡು ಇಡೀ ಜಿಲ್ಲೆಯ ಜನ ನನಗೆ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ನನಗೆ ಬೆಂಬಲಿಸಿದ ಪ್ರವೃತ್ತವಾಗಿ ರೈತರು, ಕೂಲಿ ಕಾರ್ಮಿಕರು, ಎಲ್ಲ ಜಾತಿ ಜನಾಂಗದವರು, ವಿದ್ಯಾರ್ಥಿಗಳು, ಪತ್ರಿಕಾ ಮಿತ್ರರು, ಟಿ ವಿ ಮಾಧ್ಯಮದವರು, ಮಠಾಧೀಶರುಗಳು ಪೂರಾ ನನ್ನ ಜೊತೆ ಹೆಗಲಿಗೆ ಹೆಗಲಿ ಕೊಟ್ಟು ನನಗೆ ಯಶಸ್ವಿಯಾಗಿ ಯಶಸ್ವಿಗೆ ಕಾರಣಭೂತರಾದವರು ಅವರು. ನಾನೆಲ್ಲ ನಾ ಮಾಡೀನಂದರೆ ನಾ ಆಮೇಲೆ ನಂದು ಕೆಲಸ ಅಲ್ಲದು, ಇಡೀ ಜಿಲ್ಲೆಯ ಜನ ನನಗೆ ಸಾಥ್ ಕೊಟ್ಟಿದ್ದಕ್ಕೆ ಇವತ್ತು ನಾಲ್ಕು ಸಾವಿರ ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ನೂರ ನಲವತ್ತೊಂದು ಕಿಲೋಮೀಟರ್ ರೈಲ್ವೆ ಮಾರ್ಗ ಇವತ್ತು ಲೋಕಾಪುರಕ್ಕೆ ಬಂದು ರೈಲು ನಿಂತೈತಿ. ಇವತ್ತು ಮುಧೋಳ ಒಳಗೆ ಕೆಲಸ ನಡೆದೈತಿ. ಬರೇ ಹದಿನೈದು ತಿಂಗಳ ಒಳಗಾಗಿ ಮುಗಿಸ್ಕೊಡ್ತೀವಿ ಅಂತ ಈಗಾಗಲೇ ನಮಗೆ ಹೇಳ್ಯಾರ. ಭಾಳ ಸಂತೋಷದ ಸಂಗತಿ. ಹಂತ ಹಂತವಾಗಿ ನಿರಂತರವಾಗಿ ಹೋರಾಟ ಮಾಡಿ ಸರ್ಕಾರಗಳನ್ನು ಮನಸ್ಸು ಅವ್ರಿಗೆ ಎಚ್ಚರಗೊಳಿಸಿ ಅವ್ರಿಗೆ ಬಡದೆಬ್ಬಸಿ ಈ ಯೋಜನೆಯನ್ನು ಪೂರ್ಣಗೊಳಿಸುವವರೆಗೆ ಆ ಪರಮಾತ್ಮ ನನಗೆ ಜೀವಂತ ಇಡಲಿ ಅಂತೇಳಿ ಆ ಪರಮಾತ್ಮನ ಬೇಡ್ಕೊಂಡು ನನ್ನ ಎರಡು ಮಾತಿಗೆ ವಿರಾಮ ಕೊಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ರೈಲ್ವೆ ಹೋರಾಟಕ್ಕೆ, ಕುಡಚಿ ರೈಲ್ವೆ ಹೋರಾಟಕ್ಕೆ.
Thank.
ಈ ಕಾರ್ಯಕ್ರಮದ ಪ್ರಾಯೋಜಕರು ಮಂಜುಳಾ ಮೆಲೋಡಿಸ್ ಆರ್ಕೆಸ್ಟ್ರಾ ತಂಡ ಬಾಗಲಕೋಟೆ ಹಾಗೂ ಸರ್ವಶ್ರೇಷ್ಠ ಕ್ರಿಯೇಷನ್ ಸಾಂಸ್ಕೃತಿಕ ಸಂಸ್ಥೆ ಅಣ್ಣ ಮುತ್ತಪ್ಪರೈ ಗೋಶಾಲೆ ಹಾಗೂ ಜಯ ಕರ್ನಾಟಕ ಸಂಘಟನೆ ಬಾಗಲಕೋಟೆ, ಓಪನ್ ಹಾರ್ಟ್ ಕನ್ನಡ ದಿನಪತ್ರಿಕೆ ಬಾಗಲಕೋಟೆ.